ಪ್ರಧಾನಿ Narendra Modi ಲಕ್ಷದ್ವೀಪಕ್ಕೆ ಹೋಗಿದ್ರು. ಅಲ್ಲಿನ ಬೀಚ್ಗಳಲ್ಲಿ ಒಂದಷ್ಟು ಫೋಟೋ ಶೂಟ್ ಮಾಡಿದ್ರು ಹಾಗೂ ವಿಡಿಯೋಗಳನ್ನು ಮಾಡಿ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿದ್ರು. ಇದಾಗ್ತಾ ಇದ್ದ ಹಾಗೆ ಭಾರತ ಮತ್ತು ಮಾಲ್ಡೀವ್ಸ್ ನಡುವೆ ದೊಡ್ಡ ಸಂಘರ್ಷ ಆಯಿತು. ಮಾಲ್ಡೀವ್ಸ್ನ ಟೂರಿಸಂಗೆ ದೊಡ್ಡ ಏಟು ಬಿತ್ತು. ಲಕ್ಷದ್ವೀಪದ ಲಕ್ ಬದಲಾಯಿತು. ಲಕ್ಷದ್ವೀಪಕ್ಕೆ ಹೋಗಲು ಬಯಸುವವರ ಸಂಖ್ಯೆ ಜಾಸ್ತಿ ಆಯಿತು. ಇನ್ನೊಂದು ಕಡೆಯಲ್ಲಿ ಬಾಯ್ಕಾಟ್ ಮಾಲ್ಡೀವ್ಸ್ ಅನ್ನುವಂಥ ಒಂದು ಅಭಿಯಾನ ಶುರುವಾಯಿತು. ಬಾಲಿವುಡ್ ಕೂಡ ಅದರ ಬೆಂಬಲಕ್ಕೆ ನಿಂತುಕೊಳ್ತು. ನಮ್ಮ ದೇಶೀಯ ಬೀಚ್ಗಳನ್ನು ಬೆಂಬಲಿಸೋಣ, ದೇಸಿ ಟೂರಿಸಮನ್ನು ಉತ್ತೇಜಿಸೋಣ ಅನ್ನೋ ಕೂಗು ಕೇಳಿಬಂತು. ಒಟ್ಟಾರೆಯಾಗಿ ಲಕ್ಷದ್ವೀಪದ ಲಕ್ ಬದಲಾಯಿತು. ಇದೆಲ್ಲದಕ್ಕೆ ಕಾರಣವಾಗಿದ್ದು ಪ್ರಧಾನಿ Narendra Modi ಅವರ ಆ ಒಂದು ಫೋಟೋಶೂಟ್. ಈಗ ಪ್ರಧಾನಿ Narendra Modi ಅವರು ದೆಹಲಿಯ ಅಧಿಕೃತ ನಿವಾಸದಲ್ಲಿ ಮತ್ತೊಂದು ಫೋಟೋಶೂಟ್ ಮಾಡಿದ್ರು. ಅದು ಕೂಡ ಸಂಕ್ರಾಂತಿಯ ಸಂದರ್ಭದಲ್ಲಿ. ಆ ಫೋಟೋಶೂಟ್ ಏನು ಕೇಳಿದ್ರೆ, ಚಿಕ್ಕ ಚಿಕ್ಕ ಹಸುಗಳಿಗೆ ಮೇವನ್ನು ಹಾಕುವಂಥದ್ದು, ಅವುಗಳನ್ನು ಮುದ್ದಾಡುವಂತಹ ಒಂದು ವಿಡಿಯೋ ಜೊತೆಗೆ ಒಂದಷ್ಟು ಫೋಟೋಸ್ ಇದನ್ನು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿದ್ರು. ಇದು ದಕ್ಷಿಣ ಭಾರತದವರಿಗೆ ಅಷ್ಟಾಗಿ ವಿಶೇಷವಾಗಿ ಕಂಡಿಲ್ಲ, ಆದರೆ ಉತ್ತರ ಭಾರತದವ್ರಿಗೆ ಬಹಳ ವಿಶೇಷವಾಗಿ ಕಾಣ್ತು. ಯಾಕಂದರೆ ನಮ್ಮ ದೇಶದಲ್ಲಿ ಇಷ್ಟೊಂದು ಚಿಕ್ಕ ಹಸುಗಳಿದಾವ, ಯಾವುದು ಈ ತಳಿ, ಪ್ರಧಾನಿಯವರು ಯಾಕೆ ಈ ತಳಿಯನ್ನು ಪ್ರಮೋಟ್ ಮಾಡ್ತಾ ಇದ್ದಾರೆ, ಯಾಕೆ ಅದನ್ನು ಸಾಕಿದ್ದಾರೆ, ಈ ಸಂಕ್ರಾಂತಿಯ ಸಂದರ್ಭದಲ್ಲಿ ಅವರು ಕೊಟ್ಟಂತಹ ಮೆಸೇಜ್ ಏನು, ಯಾವುದು ಆ ತಳಿ, ಇದರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಶುರುವಾಗಿದೆ. ಜನರ ಅದರ ಬಗ್ಗೆ ಸರ್ಚ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಹೀಗಾಗಿ ಆ ಒಂದು ತಳಿಯ ಲಕ್ ಬದಲಾಗುವಂತಹ ಸನ್ನಿವೇಶ ನಿರ್ಮಾಣವಾಗಿದೆ. ಹಾಗಾದರೆ ಆ ತಳಿ ಯಾವುದು, ಏನದರ ವಿಶೇಷ, ಪ್ರಧಾನಿಯವರು ಯಾಕೆ ಆ ತಳಿಯನ್ನು ಪ್ರಮೋಟ್ ಮಾಡಿದ್ರು, ಇದರ ಹಿಂದಿರುವಂತಹ ಉದ್ದೇಶ ಏನು, ಇದೆಲ್ಲವನ್ನ ಡೀಟೇಲ್ ಆಗಿ ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀವಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಜೊತೆಗೆ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಕನ್ನಡಿಗರಿಗೆ ಇದು ಯಾವ ತಳಿ ಅಂತ ಗೊತ್ತಾಗುತ್ತೆ. ಯಾಕಂದರೆ ಇದು ನಮ್ಮ ಪಕ್ಕದ ರಾಜ್ಯವಾದಂತಹ ಆಂಧ್ರ ಪ್ರದೇಶದಲ್ಲಿ ಹೆಚ್ಚು ಪ್ರಖ್ಯಾತಿ ಪಡೆದಿರುವ ತಳಿ. ಅದರ ಹೆಸರು ಪುಂಗನೂರು ಅಂತ. ಇದು ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ಪುಂಗನೂರು ಅನ್ನೋ ಊರಿಗೆ ಸೇರಿದಂತಹ ತಳಿ. ಅದು ಅಲ್ಲೇನೆ ಹೆಚ್ಚು ಪ್ರಖ್ಯಾತಿಯನ್ನು ಇದು ಪಡೆದಿದ್ದು, ಇವತ್ತು ಆ ಹೆಸರಿನಲ್ಲೇ ದೇಶದಾದ್ಯಂತ ಹೆಚ್ಚು ಪ್ರಸಿದ್ಧಿಯನ್ನು ಪಡೀತಾ ಇದೆ. ಬಹುತೇಕ ಜನರಿಗೆ ಇದು ಗೊತ್ತಿಲ್ಲ. ಈ ತಳಿ ಇವತ್ತಿಗೆ ಏನಾಗಿದೆ ಅಂದರೆ ಶ್ರೀಮಂತರು ಸಾಕುವಂತಹ ತಳಿಯಾಗಿದೆ. ಹಾಗೆಯೇ ಮಠ ಮಂದಿರಗಳಲ್ಲಿ ಸಾಕುವಂತಹ ತಳಿಯಾಗಿ ಉಳಿದುಕೊಂಡಿದೆ. ಅದನ್ನು ಬಿಟ್ಟರೆ ಈ ಡೈರಿ ಮಾಡುವಂಥವ್ರು ಯಾರೂ ಕೂಡ ಈ ಹಸುಗಳನ್ನು ಸಾಕುವುದಿಲ್ಲ. ಬದಲಾಗಿ HF, Jersey ಇಂತಹ ತಳಿಗಳನ್ನೇ ಸಾಕ್ತಾರೆ. ಹೀಗಾಗಿ ಹೆಚ್ಚಿನ ಜನರಿಗೆ ಇದು ಗೊತ್ತಿಲ್ಲ. ಆದರೆ ಕರ್ನಾಟಕದಲ್ಲಿ ಇದು ಸ್ವಲ್ಪ ಫೇಮಸ್ಸೇ. ಆದರೆ ಈ ತಳಿಯ ಮಹತ್ವ ಏನು, ಪ್ರಧಾನಿಯವರು ಯಾಕೆ ಈ ತಳಿಯನ್ನೇ ಆಯ್ದುಕೊಂಡ್ರು ಅನ್ನೋದನ್ನು ಹೇಳ್ತೀವಿ ಕೇಳಿ. ಪ್ರಧಾನಿ Narendra Modi ಅವರು ಗುಜರಾತ್ ಮೂಲದವರು. ಗುಜರಾತ್ನ ಒಂದು ತಳಿ ಇವತ್ತು ದೇಶಾದ್ಯಂತ ಸಾಕಷ್ಟು ಸದ್ದು ಮಾಡ್ತಾ ಇದೆ, ಅದೇ ಗೀರ್.
ಗೀರ್ ಹಸುಗಳನ್ನು ದೇಶದ ಮೂಲೆ ಮೂಲೆಯಲ್ಲೂ ಜನ ಸಾಕ್ತಾ ಇದ್ದಾರೆ. ಕರ್ನಾಟಕದಲ್ಲೂ ಕೂಡ ಹೆಚ್ಚಿನ ಜನಗಳು ಗೀರ್ ಹಸುಗಳನ್ನು ಸಾಕ್ತಾ ಇದ್ದಾರೆ. ಯಾಕಂದರೆ ಅದು ದೇಶೀಯ ಹಸು, ಅತಿ ಹೆಚ್ಚು ಹಾಲನ್ನು ಕೊಡುತ್ತೆ, ಅದರ ಹಾಲು ಹೆಚ್ಚು ಪೌಷ್ಟಿಕಾಂಶವನ್ನು ಹೊಂದಿದೆ ಅನ್ನೋ ಕಾರಣಕ್ಕೆ ಸಾಕ್ತಾ ಇದ್ದಾರೆ. ಜೊತೆಗೆ ಸಾಕೋದ್ರಲ್ಲಿ ಕೂಡ ಸ್ವಲ್ಪ ಈಸಿ. HF ದೇಸಿ ಹಸುಗಳನ್ನು ಸಾಕಿದಂಥವ್ರಿಗೆ ಈ ಹಸುಗಳನ್ನು ಸಾಕೋದು ಬಹಳ ಈಸಿ ಆಗ್ತಾ ಇದೆ. ಅವುಗಳಿಗೆ ಹೆಚ್ಚಿನ ರೋಗ ಬರುವುದಿಲ್ಲ, ಜೊತೆಗೆ ನಮ್ಮ ವೆದರ್ಗೂ ಕೂಡ ಹೊಂದಿಕೊಳ್ತವೆ. ಈ ಕಾರಣಕ್ಕಾಗಿ ಗೀರ್ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತಾ ಇದೆ. ಹೀಗಾಗಿ Narendra Modi ಅವರು ತಾವು ಹುಟ್ಟು ಬೆಳೆದ ರಾಜ್ಯಕ್ಕೆ ಸೇರಿದಂತಹ ಗೀರ್ ಹಸುಗಳನ್ನು ಪ್ರಮೋಟ್ ಮಾಡ್ಬೋದಿತ್ತು. ಆದರೆ Narendra Modi ಅವರು ಹಾಗೆ ಮಾಡಲಿಲ್ಲ. ಬದಲಾಗಿ ಆಂಧ್ರದ ಪುಂಗನೂರು ಹಸುಗಳನ್ನು ಪ್ರಮೋಟ್ ಮಾಡಿದ್ರು. ಆ ಹಸುಗಳನ್ನು ತಮ್ಮ ನಿವಾಸದಲ್ಲಿ ಇರಿಸಿಕೊಂಡು ಅದರ ಜೊತೆಗೆ ಫೋಟೋ ತೆಗೆಸಿಕೊಂಡು ಸಾಮಾಜಿಕ ಜಾಲತಾಣಕ್ಕೆ ಹಾಕಿದ್ರು. ಈಗ ಇದು ಚರ್ಚೆಗೆ ಕಾರಣವಾಗಿದೆ. ಜನರು ಈ ತಳಿಯ ಬಗ್ಗೆ ತಲೆ ಕೆಡಿಸಿಕೊಂಡಿದ್ದಾರೆ. ಈ ಪುಂಗನೂರು ಇದೆಯಲ್ಲ, ಇದು ಅತ್ಯಂತ ಫೇಮಸ್ ಆದ ತಳಿ. ಯಾಕಂದರೆ ಇದು ಹೆಚ್ಚು ಔಷಧೀಯ ಗುಣಗಳನ್ನು ಹೊಂದಿರುವಂತಹ ಹಾಲನ್ನು ನೀಡುತ್ತೆ. ಇವತ್ತು ಭಾರತೀಯರಂದರೆ ಇದು ಹೆಚ್ಚು ಔಷಧೀಯ ಗುಣಗಳನ್ನು ಹಾಲು ಹೊಂದಿರುತ್ತೆ. ಜೊತೆಗೆ ಹಾಲು ಅಂತಂದರೆ, ಹಸುವಿನ ಹಾಲು ಅಂದರೆ ಅದು ತಾಯಿ ಹಾಲಿನಷ್ಟೇ ಶ್ರೇಷ್ಠವಾದದ್ದು, ಅದು ಅಮೃತಕ್ಕೆ ಸಮ ಅಂತ ಅಂತಾರೆ. ಆದರೆ ಇವತ್ತು ಆ ರೀತಿಯ ಪರಿಸ್ಥಿತಿ ಇಲ್ಲ. ಈಗ ಡಾಕ್ಟರ್ಸ್ ಏನು ಹೇಳ್ತಾರೆ ಅಂದರೆ, ಹಸುವಿನ ಹಾಲನ್ನು ಕೊಡಬೇಡಿ, ಯಾವುದಾದ್ರೂ ಕಾಯಿಲೆ ಅಂತ ಆಸ್ಪತ್ರೆಗೆ ಹೋದರೆ ಹಾಲನ್ನು ಅವಾಯ್ಡ್ ಮಾಡಿ ಅಂತ ಹೇಳುವಂಥ ಸನ್ನಿವೇಶ ಬಂದಿದೆ. ಯಾಕಂದರೆ ನಾವಿವತ್ತು ವಿದೇಶದಿಂದ ಆಮದು ಮಾಡಿಕೊಂಡಂತಹ ತಳಿಯ ಹಸುವಿನ ಹಾಲನ್ನು ಕುಡಿತಾ ಇದ್ದೀವಿ. ಆ ವಿದೇಶಿ ತಳಿಗಳು ಪ್ರಕೃತಿದತ್ತವಾಗಿ ಸೃಷ್ಟಿಯಾದಂತಹ ತಳಿಗಳಲ್ಲ, ಬದಲಾಗಿ ಮನುಷ್ಯರೇ ಸೃಷ್ಟಿ ಮಾಡಿದಂತಹ ತಳಿಗಳು. ಲ್ಯಾಬೊರೇಟರಿ ಸಹಾಯದಿಂದ ಹೊಸ ಜೀನನ್ನು ಸೃಷ್ಟಿ ಮಾಡಿ ಕೆಲವು ತಳಿಗಳನ್ನು ತಯಾರು ಮಾಡಿದ್ದಾರೆ. ಅವು ಹೇಗಿದ್ದಾವೆ ಅಂದರೆ, ಹಾಲು ಕೊಡುವಂತಹ ಫ್ಯಾಕ್ಟ್ರಿ. ಹೌದು, ಅದರ ಬಾಯಿಗೆ ಹುಲ್ಲನ್ನು ಕೊಟ್ಟರೆ ಅದು ತನ್ನ ಕೆಚ್ಚಲಲ್ಲಿ ಹಾಲು ಕೊಡುತ್ತೆ. ಇದು ಕೇವಲ ಹಾಲಿನ ಫ್ಯಾಕ್ಟ್ರಿ ಅಂತೆ ವರ್ಕ್ ಆಗ್ತಾ ಇದೆ. ಅದರಲ್ಲಿ ಯಾವುದೇ ಪ್ರೋಟೀನ್ ಇರುವುದಿಲ್ಲ, ಯಾವುದೇ ಔಷಧೀಯ ಗುಣಗಳು ಇರುವುದಿಲ್ಲ. ಡೈರಿ ಉದ್ಯಮಕ್ಕೋಸ್ಕರವೇ ಮಾಡಿರುವಂತಹ ತಳಿಗಳು. ಇದನ್ನು ಭಾರತ ಆಮದು ಮಾಡಿಕೊಳ್ಳುದು. ಇವತ್ತು ಭಾರತೀಯ ಡೈರಿ ಉದ್ಯಮ ಅವಲಂಬಿತ ಆಗಿರುವುದೇ HF ಮತ್ತು ಜೆರ್ಸಿಯ ಮೇಲೆ ಅಂದರೆ ತಪ್ಪಾಗಲ್ಲ. ಹೀಗಾಗಿ ಹಾಲಿನ ಗುಣಮಟ್ಟ ಕಳೆದುಕೊಂಡಿದೆ. ಆಯುರ್ವೇದದ ವೈದ್ಯರು ಕೂಡ HF Jersey ಹಾಲನ್ನು ಕುಡಿಬೇಡಿ ಅಂತ ಹೇಳುವ ಸ್ಥಿತಿ ಬರ್ತಾ ಇದೆ. ಆದರೆ ಭಾರತದ ದೇಶೀಯ ಹಸುಗಳಿದ್ದಾವಲ್ಲ, ಇದರ ಹಾಲು ಇವತ್ತಿಗೂ ಕೂಡ ಅಮೃತ ಸಮಾನವೇ. ಅದನ್ನು ಕುಡಿದ್ರೆ ನಮ್ಮ ಆರೋಗ್ಯ ವೃದ್ಧಿಯಾಗುತ್ತೆ. ಆದರೆ ಈ ಹಾಲು ಎಲ್ಲೂ ಸಿಗ್ತಾ ಇಲ್ಲ. ಕಾರಣ ಏನಂದರೆ, ದೇಶೀಯ ತಳಿಗಳ ಬಗ್ಗೆ ನಮ್ಮದೇ ಆದಂಥ ಕೆಲವು ನಂಬಿಕೆ ಇದೆ, ಅರಿವಿಲ್ಲ. ಜೊತೆಗೆ ಮುಖ್ಯವಾಗಿ ಅವು ಹಾಲು ಕಡಿಮೆ ಕೊಡ್ತವೆ ಅನ್ನುವಂತಹ ಭಾವನೆ ಜನರಿಗಿದೆ. ಹೀಗಾಗಿ ಡೈರಿ ಉದ್ಯಮದವರು ಯಾರು ಕೂಡ ಅದನ್ನು ಸಾಕೋದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಅರಿವು ಮೂಡಿಸಲಾಗ್ತಾ ಇದೆ. ಅವುಗಳನ್ನು ಸಾಕುವಂಥದ್ದು, ಅವುಗಳ ಬ್ರೀಡನ್ನು ಉಳಿಸುವಂಥದ್ದು, ಇದಕ್ಕೆಲ್ಲ ಸಾಕಷ್ಟು ಶ್ರಮ ವಹಿಸಲಾಗ್ತಾ ಇದೆ. ಇವತ್ತು ನಮ್ಮ ದೇಶೀಯ ತಳಿಗಳು ನಮ್ಮಲ್ಲಿಲ್ಲ, ಆದರೆ ಬೇರೆ ದೇಶಗಳಲ್ಲಿ ಹೆಚ್ಚು ಪ್ರಾಮುಖ್ಯತೆ ಪಡೆದಿದೆ. ಉದಾಹರಣೆಗೆ ಬ್ರಾಹ್ಮಣ ತಳಿ, ಇದು ಭಾರತದಲ್ಲಿ ಇವತ್ತು ಹುಡುಕಿದ್ರೂ ಸಿಗೋದಿಲ್ಲ, ಆದರೆ ಆಸ್ಟ್ರೇಲಿಯಾದಲ್ಲಿ ಹೇರಳವಾಗಿದೆ. ನಾವು ವಿದೇಶದಲ್ಲಿ ಲ್ಯಾಬ್ರೋಟರಿಯಲ್ಲಿ ಸಿದ್ಧವಾದಂತಹ ತಳಿಯನ್ನು ತರಿಸ್ಕೊಂಡು ಸಾಕ್ತಾ ಇದ್ದೀವಿ.
ಈಗ ದೇಸಿಯ ತಳಿಗಳ ಬಗ್ಗೆ ಹೆಚ್ಚು ಪ್ರಮೋಟ್ ಮಾಡಲಾಗ್ತಾ ಇದೆ. ವೈದ್ಯರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ, ಕೃಷಿ ತಜ್ಞರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಅವುಗಳ ಹಾಲು ಅಮೃತದಂತಿರುತ್ತೆ, ಜೊತೆಗೆ ಅವುಗಳ ಹಾಲು ಔಷಧೀಯ ಗುಣಗಳನ್ನು ಹೊಂದಿರುತ್ತೆ, ಜೊತೆಗೆ ಗೊಬ್ಬರವೂ ಅಷ್ಟೇ ಫಲವತ್ತಾಗಿರುತ್ತೆ. ಹೀಗಾಗಿ ದೇಸಿ ಹಸುಗಳನ್ನು ಸಾಕಬೇಕು ಅನ್ನುವಂಥ ಟ್ರೆಂಡ್ ಶುರುವಾಗಿದೆ. ಆದರೆ ಪುಂಗನೂರು ಬಗ್ಗೆ ಹೆಚ್ಚಿನ ಜನರಿಗೆ ಗೊತ್ತಿಲ್ಲ. ಇವತ್ತು ದೇಸಿ ಹಸುಗಳನ್ನು ಪಟ್ಟಿ ಮಾಡಿದ್ರೆ, ಗೀರ್, ಅಮೃತ್ಮಹಲ್ ಹೀಗೆ ಎಲ್ಲ ದೇಸಿ ಹಸುಗಳನ್ನು ಪಟ್ಟಿ ಮಾಡಿದ್ರೆ ಅದರಲ್ಲಿ ಪುಂಗನೂರು ತಳಿಗೆ ನಂಬರ್ 1 ಪ್ಲೇಸ್ ಸಿಗುತ್ತೆ. ಯಾಕಂದರೆ ಇದು ಅತ್ಯಧಿಕ ಔಷಧೀಯ ಗುಣವುಳ್ಳ ಹಾಲನ್ನು ಕೊಡುತ್ತೆ. ಇದನ್ನು ಚಿನ್ನದ ಗಣಿ ಅಂತ ಕರೆಯಲಾಗುತ್ತೆ. ಇದಕ್ಕೆ ಕಾರಣ ಏನಂದರೆ ಈ ಚಿನ್ನದಲ್ಲಿ AU ಅನ್ನುವಂತಹ ಒಂದು ರಾಸಾಯನಿಕ ಅಂಶವಿರುತ್ತೆ. ಆ ರಾಸಾಯನಿಕ ಅಂಶ ಈ ಪುಂಗನೂರು ತಳಿಯ ಹಾಲಿನಲ್ಲಿರುತ್ತೆ. ಹೀಗಾಗಿ ಇದನ್ನು ಚಿನ್ನದ ಗಣಿ ಅಂತ ಕರೀತಾರೆ. ಜೊತೆಗೆ ಇದರ ಹಾಲಿನಲ್ಲಿ ಮೆಗ್ನೀಷಿಯಂ, ಒಮೆಗಾ ಕೊಬ್ಬಿನಾಂಶ, ಕ್ಯಾಲ್ಶಿಯಂ, ಪೊಟ್ಯಾಷಿಯಂ ಇರುತ್ತೆ. ಇದು ಅತ್ಯುತ್ತಮವಾದಂತಹ A2 milk ಆಗಿದೆ. ಈಗ ಗೀರ್ ಕೂಡ A2 ಮಿಲ್ಕನ್ನು ಕೊಡುತ್ತೆ. ಗೀರ್ ಆಗಿರ್ಬೋದು ಮತ್ತು ಪುಂಗನೂರನ್ನು ಕಂಪೇರ್ ಮಾಡಿ ನೋಡಿದ್ರೆ ಪುಂಗನೂರು ನಂಬರ್ 1 ಪ್ಲೇಸಲ್ಲಿ ನಿಲ್ಲುತ್ತೆ. ಇದೇ ಕಾರಣದಿಂದ ಇದು ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿದೆ. ಇನ್ನೊಂದು ಕಾರಣ ಏನಂದರೆ ಇದನ್ನು ಸಾಕುವುದು ಅತ್ಯಂತ ಸುಲಭ. ಇವತ್ತು ಭಾರತದ ಕೆಲವು ಸಿರಿವಂತರು ಅಪಾರ್ಟ್ಮೆಂಟ್ಗಳಲ್ಲಿ ಕೂಡ ಸಾಕ್ತಾ ಇದ್ದಾರೆ. ಅಪಾರ್ಟ್ಮೆಂಟ್ಗಳಲ್ಲಿ ಇವುಗಳಿಗೆ ಒಂದು ರೂಮನ್ನು ಮೀಸಲಿಟ್ಟು ಅದರಲ್ಲಿ ಈ ಹಸುಗಳನ್ನು ಸಾಕುವಂತಹ ಟ್ರೆಂಡ್ ಶುರುವಾಗಿದೆ. ಯಾಕಂದರೆ ಇದನ್ನು ಸಾಕೋದು ಅಷ್ಟು ಸುಲಭ. ಇವುಗಳು ಮನೆ ಒಳಗೆ ವಾಸ ಮಾಡ್ತವೆ, ಇವು ಅತ್ಯಂತ ಶುಭ್ರವಾಗಿರುತ್ತೆ, ಸಾಕಾಣಿಕಾ ವೆಚ್ಚ ಕಡಿಮೆ, ಜೊತೆಗೆ ಇವುಗಳಿಗೆ ಕಾಯಿಲೆಗಳು ಬಹಳ ಬಹಳ ಕಡಿಮೆ. ಇವುಗಳಿಗೆ ಪ್ರಕೃತಿ ದತ್ತವಾಗಿಯೇ ಇಮ್ಯುನಿಟಿ ಪವರ್ ಇದೆ. HF ಮತ್ತು ಜೆರ್ಸಿ ಹಸುಗಳು ಹೆಚ್ಚಾಗಿ ಗಲೀಜು ಮಾಡ್ಕೊಂಡಿರ್ತವೆ ಜಾಸ್ತಿ. ಅವುಗಳಿಗೆ ಪ್ರತಿನಿತ್ಯ ಸ್ನಾನ ಮಾಡಿಸಬೇಕು. ಅವುಗಳ ಸಗಣಿ ದೇಸಿ ಹಸುಗಳ ಸಗಣಿ ರೀತಿ ಇರೋದಿಲ್ಲ. ಆದರೆ ಈ ಪುಂಗನೂರು ತಳಿ ಇದೆಯಲ್ಲ, ತುಂಬ ಶುಭ್ರವಾಗಿರ್ತವೆ, ಮೈಯನ್ನು ಗಲೀಜು ಮಾಡ್ಕೊಳ್ಳೋದಿಲ್ಲ. ಆದರೆ ಇವು ಹೆಚ್ಚು ಹಾಲು ಕೊಡೋದಿಲ್ಲ. ಈ ಹಸುಗಳು 1ರಿಂದ 2 ಲೀಟರ್ ಹಾಲು ಕೊಡಬಹುದು. ಕೆಲವು ಹಸುಗಳು ಮಾತ್ರ 2.5 ಲೀಟರ್ ಹಾಲು ಕೊಡ್ತವೆ. ಅದಕ್ಕಿಂತ ಹೆಚ್ಚಿನ ಹಾಲನ್ನು ಈ ಹಸುಗಳು ಕೊಡೋದಿಲ್ಲ. ಆದರೆ ಈ ಪುಂಗನೂರು ಹಸುವಿನ 1 ಲೀಟರ್ ಹಾಲು ಒಂದೇ, ಜೆರ್ಸಿ ಹಸುವಿನ 10 ಲೀಟರ್ ಹಾಲು ಒಂದೇ. ಅಷ್ಟು ಪೌಷ್ಟಿಕಾಂಶ ಈ ಪುಂಗನೂರು ಹಸುವಿನ ಹಾಲಿನಲ್ಲಿರುತ್ತೆ. ಇವತ್ತು ಈ ಹಸುವಿನ ಹಾಲನ್ನು ತಿರುಪತಿ ತಿಮ್ಮಪ್ಪನಿಗೆ ಅಭಿಷೇಕ ಮಾಡಲಾಗುತ್ತೆ. ತಿಮ್ಮಪ್ಪನಿಗೆ ಇದೇ ಮೀಸಲು, ಬೇರೆ ಯಾವ ಹಸುವಿನ ಹಾಲನ್ನು ಕೂಡ ಅಭಿಷೇಕ ಮಾಡುವುದಿಲ್ಲ. ತುಪ್ಪ, ಹಾಲು ಎರಡಕ್ಕೂ ಕೂಡ ಈ ಹಸುವಿನ ಹಾಲನ್ನೇ ಬಳಸಲಾಗುತ್ತೆ. ಇವತ್ತು ಅನೇಕ ಮಠಗಳಲ್ಲಿಯೂ ಈ ಪುಂಗನೂರು ಹಸುವನ್ನು ಸಾಕಲಾಗ್ತಾ ಇದೆ. ಆರಂಭದಲ್ಲಿ ಈ ಹಸುಗಳ ಬಗ್ಗೆ ಹೆಚ್ಚು ಮಾಹಿತಿ ಇರಲಿಲ್ಲ. ಆಂಧ್ರದಲ್ಲಿ ಇದ್ದು ಇದನ್ನು ಅಭಿವೃದ್ಧಿ ಮಾಡಲಿಲ್ಲ, ಜನ ಅದನ್ನು ಸಾಕೋದನ್ನು ಬಿಟ್ಟರು, ಇವುಗಳ ಸಂಖ್ಯೆ ಕೂಡ ಕಡಿಮೆ ಆಯಿತು. ಆದರೆ ಈಗ ಇದರ ಬಗ್ಗೆ ಪ್ರಚಾರ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಇದಕ್ಕೆ ಬಹಳನೇ ಡಿಮ್ಯಾಂಡ್ ಇದೆ. ಒಂದು ಪುಂಗನೂರು ಹಸು ಅದರ ತಳಿ ಎಷ್ಟು ಇದಕ್ಕೆ ಡಿಮ್ಯಾಂಡ್ ಇದೆ ಅಂದರೆ ತುಂಬಾ ಪರಿಶುದ್ಧವಾಗಿದೆ ಅಂದರೆ 2 ಲಕ್ಷ, 3 ಲಕ್ಷ, 4 ಲಕ್ಷದವರೆಗೂ ಕೂಡ ಸೇಲ್ ಆಗುತ್ತೆ. ಅಷ್ಟು ಡಿಮ್ಯಾಂಡ್ ಇದೆ. ಸಾಮಾನ್ಯವಾಗಿ ಹಸುಗಳು 1 ಲಕ್ಷದವರೆಗೂ ಮಾರಾಟವಾಗುತ್ತೆ. ಅದರಲ್ಲಿ ಏನೂ ಮಿಕ್ಸ್ ಇಲ್ಲ, ಶುದ್ಧ ಪುಂಗನೂರು ತಳಿ ಅಂತಂದರೆ 3-4 ಲಕ್ಷಕ್ಕೂ ಕೂಡ ಸೇಲ್ ಆಗುತ್ತೆ. ಸಿರಿವಂತರು ಇದಕ್ಕೋಸ್ಕರವಾಗಿ ಮುಗಿ ಬೀಳ್ತಾ ಇದ್ದಾರೆ. ಪ್ಯಾಕೆಟ್ ಹಾಲು ಬೇಡ, ನಮ್ಮ ಮನೆಯಲ್ಲಿ ನಾವು ಹಸು ಸಾಕ್ತೀವಿ. ಇವತ್ತು ಬೆಂಗಳೂರಿನಲ್ಲಿ ಒಂದು 60-40 ಸೈಟ್ ಇದೆ ಅಂತಂದರೆ ಆರಾಮವಾಗಿ 2 ಪುಂಗನೂರು ಹಸುಗಳನ್ನು ಸಾಕಬಹುದು.
ಅವು ಹೆಚ್ಚಿನ ಫುಡ್ಡನ್ನು ತಿನ್ನಲ್ಲ. ಗೀರ್ ಹಸು ಸಾಕಬೇಕಂದ್ರೆ ಸಿಕ್ಕಾಪಟ್ಟೆ ಫುಡ್ ಬೇಕು, ಹುಲ್ಲನ್ನು ವಿಪರೀತವಾಗಿ ಹಾಕಬೇಕು, ಹಿಂಡಿ ಬೂಸ ಹಾಕಬೇಕು. ಆದರೆ ಪುಂಗನೂರಿಗೆ ಹಾಗಲ್ಲ, ಕಡಿಮೆ ಫುಡ್ ಹಾಕಿದ್ರೆ ಸಾಕಾಗುತ್ತೆ, ಈಸಿಯಾಗಿ ಸಾಕಬಹುದು. ಹೀಗಾಗಿ Narendra Modi ಯವರು ಪುಂಗನೂರು ಹಸುಗಳಿಗೆ ಸಂಕ್ರಾಂತಿಯ ಸಂದರ್ಭದಲ್ಲಿ ಹುಲ್ಲನ್ನು ಕೊಟ್ಟು ಆ ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಹಾಗಾಗಿ ಜನ ಕೂಡ ಇದರ ಬಗ್ಗೆ ತಲೆ ಕೆಡಿಸ್ಕೊಂಡು ಹುಡುಕ್ತಾ ಇದ್ದಾರೆ. ಮುಖ್ಯವಾಗಿ ಉತ್ತರ ಭಾರತದವರಿಗೆ ಇದು ಬಹಳ ವಿಶೇಷವಾಗಿ ಕಾಣುತ್ತೆ. ಇವತ್ತು ದಕ್ಷಿಣ ಭಾರತದವ್ರಿಗೆ ಗೀರ್ ಹಸುಗಳ ಬಗ್ಗೆ ಗೊತ್ತು, ಪರವಾಗಿಲ್ಲ. ರೆಡ್ ಸಿಂಧಿ ಬಗ್ಗೆ ಗೊತ್ತು, ಯಾಕಂದರೆ ಅಲ್ಲಿನ ಡೈರಿ ಉದ್ಯಮದವರು ಅದನ್ನ ಈಗ ಉತ್ತರ ಭಾರತದಲ್ಲಿ ಅದನ್ನೆಲ್ಲವನ್ನು ಸಾಕ್ತಾರೆ. ಆದರೆ ಈ ಪುಂಗನೂರು ಹಸು ಇದೆಯಲ್ಲ, ಇದ್ರ ಬಗ್ಗೆ ಗೊತ್ತಿಲ್ಲ. ಯಾವುದಿದು ಇಷ್ಟು ಚಿಕ್ಕದಾದ ಹಸುಗಳು ನೋಡೋದಕ್ಕೆ ಇಷ್ಟು ಸುಂದರವಾಗಿದೆ ಅಂತ. ಇದರ ಜೊತೆ ಇನ್ನೊಂದು ಅಂಶ ಅಂದರೆ ನಮ್ಮ ರಾಜ್ಯದಲ್ಲೂ ಕೂಡ ಅಂಥದ್ದೇ ಒಂದು ತಳಿ ಇದೆ, ಅದು ಮಲ್ನಾಡ್ ಗಿಡ್ಡ. ಇವತ್ತು ಮಲ್ನಾಡ್ ಗಿಡ್ಡ ಕೂಡ ಅಳಿವಿನಂಚಿಗೆ ಬಂದಿದೆ. ಪುಂಗನೂರು ಹಸುವಿನ ಹಾಲಿಗೆ ಸಮಾನವಾದ ಹಾಲನ್ನು ಮಲ್ನಾಡ್ ಗಿಡ್ಡ ಕೂಡ ಕೊಡ್ತವೆ. ಹೆಚ್ಚಿನದಾಗಿ ಈ ಮಲೆನಾಡು ಪ್ರಾಂತ್ಯದಲ್ಲಿ ಇವುಗಳನ್ನು ಸಾಕ್ತಾರೆ. ಆದರೆ ಈ ತಳಿಯು ಇವತ್ತು ಅಳಿವಿನಂಚಿನಲ್ಲಿದೆ. ಈ ಹಿಂದೆ ಮಲೆನಾಡು ಭಾಗದಲ್ಲಿ ಒಬ್ಬೊಬ್ಬರ ಮನೆಯಲ್ಲೂ ಕೂಡ 50-60 ಮಲ್ನಾಡ್ ಗಿಡ್ಡ ಹಸುಗಳು ಇರ್ತಾಯಿದ್ವು. ಅವೇ ಹುಟ್ಟಿ ಅವೇ ಬೆಳೆದು ಕೊಟ್ಟಿಗೆಯಲ್ಲಿ ಇರ್ತಾಯಿದ್ವು. ಇವತ್ತು ಅವುಗಳನ್ನು ಸಾಕೋದು ಕಷ್ಟ ಅನ್ನುವಂತಹ ಭಾವನೆ ರೈತರಿಗೆ ಬರ್ತಾ ಇದೆ. ಕಾರಣ ಏನಂದರೆ ಎಲ್ಲೂ ಕೂಡ ಗೋಮಾಳಗಳಿಲ್ಲ, ಅವುಗಳ ಮೇವಿಗೆ ಜಾಗವಿಲ್ಲ, ಮನೆಯಲ್ಲೇ ಸಾಕಬೇಕು ಅಂದರೆ ಖರ್ಚು ಜಾಸ್ತಿ ಆಗುತ್ತೆ. ಹೀಗಾಗಿ ಮಲ್ನಾಡ್ ಗಿಡ್ಡಗಳನ್ನು ಸಾಕುವಂಥವರ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇದೆ. ಮನೆಯಲ್ಲಿ ಒಂದು HF ಅಥವಾ ಜೆರ್ಸಿ ದನವನ್ನು ಇಟ್ಕೊಂಡಿರ್ತಾರೆ, ಮಲ್ನಾಡ್ ಗಿಡ್ಡಗಳನ್ನೆಲ್ಲ ಸೇಲ್ ಮಾಡ್ತಾ ಇದ್ದಾರೆ. ಹೀಗಾಗಿ ಮಲ್ನಾಡ್ ಗಿಡ್ಡ ಮಲೆನಾಡಿನಲ್ಲೇ ನಶಿಸಿ ಹೋಗುವಂತಹ ಪರಿಸ್ಥಿತಿ ಬಂದಿದೆ. ಮುಂದೊಂದಿನ ಈ ಪುಂಗನೂರಿಗೆ ಹೇಗೆ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆಯೋ ಅದೇ ರೀತಿ ಮಲ್ನಾಡ್ ಗಿಡ್ಡಕ್ಕೂ ಕೂಡ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ. ಯಾಕಂದರೆ ಅವುಗಳು ಕೂಡ ಅಷ್ಟು ಅತ್ಯುತ್ತಮವಾದಂತಹ ಹಾಲನ್ನು ಕೊಡ್ತವೆ. ಈಗ Narendra Modi ಯವರು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾರಲ್ವಾ, ಇದರಿಂದ ಒಂದು ಸಂದೇಶವಿದೆ ಅನ್ನೋದು ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ. ದೇಶೀಯ ಹಸುಗಳನ್ನು ಪ್ರಮೋಟ್ ಮಾಡುವ ದೃಷ್ಟಿಯಿಂದಲೇ ಪ್ರಧಾನಿ Narendra Modi ಯವರು ಈ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೋಸ್ಕರವೇ ಪುಂಗನೂರು ತಳಿಯನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಹೀಗಂತ ಚರ್ಚೆ ಆಗ್ತಾ ಇದೆ. ಅದಕ್ಕನುಗುಣವಾಗಿ ಇವತ್ತು ಪುಂಗನೂರು ತಳಿಯ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಹುಡುಕುವಂಥವರ ಸಂಖ್ಯೆಯೂ ಕೂಡ ದಿಢೀರಂತ ಜಾಸ್ತಿ ಆಗಿದೆ. ಇದಿಷ್ಟು ಪುಂಗನೂರು ತಳಿಯ ಬಗ್ಗೆ ಮಾಹಿತಿಯಾಗಿತ್ತು. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ.